ಎಷ್ಟ್ ಮಾಡಿದ್ರು ಅಷ್ಟೇ ಸರ್. ನಾವು ನಮ್ಗೆ ಅದೇ ನಮ್ಮಮ್ಮ ಎಲ್ಲ ಅಂದ್ರೆ ಏನಿದು, ನಮ್ಮಮ್ಮ ಹಳ್ಳಿಯಿಂದ ಬಂದವರು, ಪೇಟೆಗೆ ಬಂದ್ ಮದ್ವೆ ಆಗಿರೋರು.
ಮದುವೆ ಆದ ಒಂದು ವಾರದಲ್ಲೇ ಶುರುವಾಗಿದೆ ಕಷ್ಟ ಕೊಡ್ಲಿಕ್ಕೆ.
ಆ ನಮ್ಮ ಕಾಂಟ್ರವರ್ಸಿಗಳು ಶುರುವಾಗಿದೆ. ಮದ್ವೆ ಆಗಿರೋ ಒಂದು ವಾರಕ್ಕೆ ಕಾಂಟ್ರವರ್ಸೀಸ್ಗಳೆಲ್ಲ ಶುರುವಾಯ್ತು, ನೀವು ನೋಡಿರ್ತೀರಿ. ಸೊ ಈ ಕಾಂಟ್ರವರ್ಸಿ
ಏನ್ ಕಾಂಟ್ರವರ್ಸಿ ನಿಮ್ ಕಿವಿ ಬಿತ್ತು ಹೇಳಿ ಹೋಗ್ಲಿ.
ಅದೇ ಸರ್, ಮೀಡಿಯಾದಲ್ಲಿ ನಮ್ ತಂದೆ ಕೊಟ್ಟಿ ಸ್ಟೇಟ್ಮೆಂಟ್ಸ್ಗಳು ಅದು ಇದು ಎಲ್ಲವೂ ಬಂದಿತ್ತು.
ಸರ್
ಸೊ ನಮಗೆ ನಾವ್ ಆರಾಮಾಗಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಓ ಈ ಸಮಾಧಾನ ಮಾಡಕ್ ಫೋನ್ ಮಾಡೋರು,
ಹಾ ಈಗ ಬಂದ್ರಾ ಈಗ ಬಂದ್ರಾ ಅಂತ, ಇಷ್ಟ್ ದಿನ ಇಲ್ದವ್ರು ಈಗ ಬಂದ್ರಾ, ಹಾ ನೆಮ್ಮದಿ ಆಗಿರ್ಲಿ
ಈಗ ಬಂದ್ರ ಅನ್ನೋ ತರ. ನನ್ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಕ್ ಸಮಾಧಾನ ಮಾಡೋದು, ನಾನೇ ಅವ್ರಿಗೆ ಏ ಏನಾಗಲ್ಲ ಬಿಡು ಅಂತ ಸಮಾಧಾನ ಮಾಡ್ತಾ ಇದ್ವಿ. ಸೊ ಹಂಗಾಗಿ ಅದೊಂದು ಇದಿದೆ.
ಇರ್ಲಿ. ಅದ್ರ ನಂತರ ನಮ್ದು ವ್ಲಾಗ್ಸ್ ಕೂಡ ರನ್ ಆಯ್ತು.
ನೋಡಿ, ನಾನು ಯೂಟ್ಯೂಬ್ ಚಾನೆಲ್ ವ್ಲಾಗ್ ಎಲ್ಲ ಮಾಡೋ ಯೋಚನೆಲಿ ಇರ್ಲಿಲ್ಲ.
ಮಾಡ
ಈ ಕಾಂಟ್ರವರ್ಸಿ ಮಾಡಿದಕ್ಕೆ ನಾನು ವ್ಲಾಗ್ ಮಾಡಿದ್ದು. ನಾನು ಅದೇ ಹೇಳದ್ನಲ್ಲ, ಚೆನ್ನಾಗಿ ರನ್ ಆಯ್ತು.
ಒಳ್ಳೆ ರನ್ ಆಯ್ತು.
ಚೆನ್ನಾಗಿದೆ ಇದೊಂಥರ.
ಅದೇ ಏನ್ ನೆಗೆಟಿವ್ ಮಾಡಕ್ ಹೋದ್ರು ಅದರಿಂದ ಒಂದು ಪಾಸಿಟಿವ್ ಆಗುತ್ತೆ ಸರ್, ಅದರಿಂದ ಮತ್ತೆ ಬೂಮ್ ಆಗುತ್ತೆ. ಸೊ ಇಲ್ಲ ನಾನು ಯೂಟ್ಯೂಬ್ ಯೂಟ್ಯೂಬ್ ಮಾಡೋ ಯೋಚನೆಲಿ ಇರ್ಲಿಲ್ಲ.
ಸೊ ನಿಮ್ಮನ್ನ ಇಷ್ಟು ಜನ ಪ್ರೀತಿಸ್ತಾರೆ ಅಂದ್ರೆ ಇಷ್ಟು ಜನ ದ್ವೇಷಿಸ್ತಾರಾ?
ಹಾ, ಈಗ ಸಂಖ್ಯೆ ಜಾಸ್ತಿ ಆಗಿದೆ ಸರ್, ಪ್ರೀತಿಸೋರ್ ಸಂಖ್ಯೆ ಜಾಸ್ತಿ
ಹ್ಮ್
ಪ್ರೀತಿಸೋರ್ ಜನ ಜಾಸ್ತಿ ಆಗಿದ್ಯಾ?
ಆಗಿದೆ, ಇದು ಸಣ್ಣದಾಗಿದೆ. ಮುಂಚೆ ಇದು ದೊಡ್ಡದಿತ್ತು, ಇದು ಸಣ್ಣದಿತ್ತು, ಒಂದೇ ಸೀಮಿತ ವರ್ಗ
ಓ, ಮೊದಲು ಉಲ್ಟಾ ಇತ್ತು. ಹಾ
ದ್ವೇಷಿಸ್ಲಿಕ್ಕೆ ಕಾರಣ ಇಲ್ಲ,
ಇತ್ತು.
ಹಾ
ಹಾ, ಕಾರಣ ಇಲ್ಲ ಸರ್,
ಒಂದು ಸೈದ್ಧಾಂತಿಕವಾಗಿ ಒಂದು ಕಾರಣ, ಮತ್ತೊಂದು ಅಸೂಯೆ ಅಷ್ಟೇ.
ಹಾ ಓಕೆ.
ಅಸೂಯೆ ಅಸೂಯೆ ಸೈದ್ಧಾಂತಿಕ ವಿರೋಧ ಬಿಟ್ಟು ಬೇರೆ ಏನೂ ಕಾರಣಗಳಿಲ್ಲ.